Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಸಾಂಸ್ಕೃತಿಕ, ಜನಪದ, ಸಾಹಿತ್ಯ, ಕ್ರೀಡೆಗಳಲ್ಲಿ ವಿಶೇಷವಾದ ಆಸಕ್ತಿಯನ್ನು ಮೂಡಿಸುವಂತಹ ಕಾರ್ಯಗಳನ್ನು ಇಂದಿನಿಂದಲೂ ಆಳ್ವಾಸ್ ಸಂಸ್ಥೆ ಮಾಡಿಕೊಂಡು ಬರುತ್ತಿದೆ ಎಂದು ಸಂಸ್ಥೆಯ ಮೋಹನ್ ಆಳ್ವ ತಿಳಿಸಿದ್ದಾರೆ.
ಪಟ್ಟಣದ ಲಯನ್ಸ್ ಸೇವಾಮಂದಿರದಲ್ಲಿ ಬುಧವಾರ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮದ ಪೂರ್ವಸಿದ್ಧತಾ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ 30 ವರ್ಷಗಳಿಂದ ನಮ್ಮ ಆಳ್ವಾಸ್ ಸಂಸ್ಥೆ ಶಿಕ್ಷಣದ ಜೊತೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ನಾಡು, ನುಡಿ, ಸಂಸ್ಕೃತಿ, ಜನಪದ, ಸಾಹಿತ್ಯ, ಕ್ರೀಡೆಗಳಲ್ಲಿ ತರಬೇತಿ ನೀಡುವ ಮೂಲಕ ಸಮಾಜದ ಒಬ್ಬ ಸತ್ಪ್ರಜೆಯನ್ನಾಗಿ ಮಾಡುವ ಕಾರ್ಯವನ್ನು ಮಾಡುತ್ತಾ ಬರುತ್ತಿದ್ದು, ಸಂಸ್ಥೆಯ ವತಿಯಿಂದ ನಾಡಿನ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಇದೀಗ ಸಕಲೇಶಪುರದಲ್ಲಿ ಫೆಬ್ರವರಿ 7ರಂದು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನಮ್ಮ ಶಾಲೆಯ ಸುಮಾರು 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಮತ್ತು ಜನಪದ ಶೈಲಿಗಳನ್ನು ಒಳಗೊಂಡ ನೃತ್ಯವನ್ನು ಮಾಡಲಿದ್ದು, ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಕಲೇಶಪುರದ ಎಲ್ಲ ನಾಗರಿಕ ಬಂಧುಗಳು ತಮ್ಮ ಸಲಹೆ ಹಾಗೂ ಸಹಕಾರವನ್ನು ನೀಡುವ ಮೂಲಕ ಎಲ್ಲರೂ ಭಾಗವಹಿಸುವಂತೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಸಕಲೇಶಪುರದಲ್ಲಿ ಫೆಬ್ರವರಿ 7ರಂದು ಮೋಹನ್ ಆಳ್ವ ಅವರು ತಮ್ಮ ಸಂಸ್ಥೆಯ ವತಿಯಿಂದ ಆಳ್ವಾಸ್ ವಿರಾಸತ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ ಎಂದು ಶಾಸಕ ಮಂಜುನಾಥ್ ಹೇಳಿದರು. ಮಕ್ಕಳಿಗೋಸ್ಕರ ಆಸ್ತಿಯನ್ನು ಮಾಡುತ್ತೇವೆ, ಆದರೆ ಮಕ್ಕಳೇ ಈ ದೇಶಕ್ಕೆ ಆಸ್ತಿಯನ್ನಾಗಿ ಮಾಡುವ ಯಾವುದಾದರೂ ವಿದ್ಯಾಸಂಸ್ಥೆ ಇದ್ದರೆ ಅದು ಆಳ್ವಾಸ್ ವಿದ್ಯಾಸಂಸ್ಥೆ ಎಂದ ಅವರು, ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕಲಿಸುವ ಕಾರ್ಯವನ್ನು ಮೋಹನ್ ಆಳ್ವ ಅವರು ಮಾಡುತ್ತಾ ಬಂದಿದ್ದು, ನಮ್ಮೆಲ್ಲರ ಸಂಪೂರ್ಣ ಸಹಕಾರ ಕಾರ್ಯಕ್ರಮಕ್ಕೆ ಇರುತ್ತದೆ ಎಂದರು.
ಸಂಸ್ಥೆಯವರು ಮಾಡ್ತಿದ್ದಾರೆ ಅಂತೇಳಿ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಇವತ್ತು ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನ ಕೊಡೋದು ಇವತ್ತು ಭಾರಿ ಮುಖ್ಯ. ಇವತ್ತು ಗೊತ್ತಿದೆ ದೇಶದಲ್ಲಿ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ ಅಂತೇಳಿ. ಈ ನಿಟ್ಟಿನಲ್ಲಿ ತಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತಾ, ಕಾರ್ಯಕ್ರಮಕ್ಕೆ ಬೇಕಾದಂತ ಎಲ್ಲ ರೀತಿ ಸಹಕಾರವನ್ನು ಇರ್ತಕ್ಕಂಥ ಎಲ್ಲ ನಮ್ಮ ಕ್ಷೇತ್ರದ ಜನತೆ ಖಂಡಿತವಾಗ್ಲೂ ಕೂಡ ಸರ್ ಹೃದಯವಂತರಿದ್ದಾರೆ, ಎಲ್ಲ ರೀತಿಯ ಸಹಕಾರಗಳನ್ನು ತಮಗೆ ಮಾಡ್ತಾರೆ. ತಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶುಭವನ್ನು ಹಾರೈಸುತ್ತಾ, ನಮ್ಮ ಶಾಸಕನಾಗಿ ಯಾವುದೇ ರೀತಿಯ ಸಹಕಾರಗಳನ್ನು ಕೂಡ ನಾವು ಮಾಡ್ತೀವಿ. ತಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶುಭವನ್ನು ಹಾರೈಸುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ತಮ್ಮೆಲ್ಲರಿಗೂ ವಂದನೆ.
ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್ ಮಾತನಾಡಿ, ಶಿಸ್ತು ಮತ್ತು ಸಮಯ ಪ್ರಜ್ಞೆಯನ್ನು ಯಾರು ಪಾಲಿಸುವುದಿಲ್ಲವೋ ಅವರು ಎಂದಿಗೂ ಏನು ಸಾಧನೆಯನ್ನು ಮಾಡಲು ಸಾಧ್ಯವಿಲ್ಲ. ಆದರೆ ಆ ಶಿಸ್ತು ಮತ್ತು ಸಮಯ ಪ್ರಜ್ಞೆ ಮೋಹನ್ ಆಳ್ವ ಅವರಿಗೆ ಇರುವುದರಿಂದಲೇ 22,000 ವಿದ್ಯಾರ್ಥಿಗಳನ್ನೊಳಗೊಂಡ ದೊಡ್ಡ ಸಂಸ್ಥೆಯನ್ನು ಮಾಡಲು ಸಾಧ್ಯವಾಯಿತು. ಆದರೆ ನೀವು ನಮಗೆಲ್ಲ ಆದರ್ಶ ಎಂದ ಅವರು, ನಮ್ಮ ಸಹಕಾರ ವಿರಾಸತ್ ಕಾರ್ಯಕ್ರಮಕ್ಕೆ ಇದೆ ಎಂದರು.
22,000 ರೊಟ್ಟಿ ಮಾಡಿದರೆ 44,000, ಮೂರು ತಿಂದರೆ 75,000. ಇಲ್ಲ ಹೆಂಗೆ ಗಂಜಿ ಹಾಕಿದ್ರೆ ಅಲ್ಲಿ ಮೀನು ಹಾಕಿ ತಿನ್ನೋರಿಗೆ ಕೊಟ್ಟರೆ, ಇಲ್ಲ ಮುಳುಗಾಯಿ ತಿನ್ನೋರಿಗೆ ಮುಳುಗಾಯಿ ಮಾಡೋದು ಎಷ್ಟು ಕೆಜಿ ಬೇಕು? ಒಂದು ಸಣ್ಣ ವ್ಯತ್ಯಾಸ ಆಗದ ಹಾಗೆ ಆ ಮಕ್ಕಳು ಊಟ ಮಾಡ್ತಾ ಇದ್ದಾವೆ, ಓದ್ತಾ ಇದ್ದಾವೆ, ಅದರಲ್ಲಿ ಫಲಿತಾಂಶ ಬರ್ತಾ ಇದೆ. ಅಂದರೆ ಆಳ್ವರೆ, ನೀವು ಈಗ ನಮಗೆ ಆದರ್ಶ, ನಮ್ಮ ಎಲ್ಲರಿಗೂ ಆದರ್ಶ. ಹಾಗಾಗಿ ನಾಗಪ್ಪ ಆಳ್ವ ಅಂತ ಇದ್ರು ಈ ರಾಜ್ಯದಲ್ಲಿ ಭಾರಿ ದೊಡ್ಡ ಮಂತ್ರಿಯಾಗಿದ್ದರು, ಭಾರಿ ದೊಡ್ಡ ಮನುಷ್ಯ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮೇಲ್ ಘಟ್ಟಕ್ಕೆ ಬಂದು.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್.ಕೆ. ಕುಮಾರಸ್ವಾಮಿ ಮಾತನಾಡಿ, ಸಮಯ ಪ್ರಜ್ಞೆ ಇದ್ದರೆ ಎಲ್ಲವನ್ನೂ ಸಾಧಿಸಲು ಸಾಧ್ಯ. ಅದಕ್ಕೆ ಮೋಹನ್ ಆಳ್ವ ಅವರೇ ಸಾಕ್ಷಿ. ಮಕ್ಕಳ ಪ್ರತಿಭೆಯನ್ನು ಕರಾವಳಿ ಭಾಗದಿಂದ ನಮ್ಮ ಭಾಗಕ್ಕೆ ಬಂದು ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಅವರು ನಡೆಸಿಕೊಡುವ ಕಾರ್ಯಕ್ರಮಕ್ಕೆ ನಮ್ಮಿಂದ ಎಲ್ಲ ರೀತಿಯ ಸಹಕಾರವಿದೆ ಎಂದರು.
ತಾಲೂಕು ಎಲ್ಲ ಜಿಲ್ಲೆಗಳಲ್ಲಿ ಪ್ರದರ್ಶನ ಮಾಡಲಿಕ್ಕೆ, ಅದರ ಮೂಲಕ ನಮ್ಮನ್ನೆಲ್ಲ ಅವರ ಜೊತೆ ಕೊಂಡೊಯ್ಯೋದಕ್ಕೆ ನಮ್ಮ ಸಕಲೇಶ್ಪುರಕ್ಕೂ ಕೂಡ 7ನೇ ತಾರೀಕು ಬರ್ತಾ ಇದ್ದಾರೆ. ಕರಾವಳಿಯಿಂದ ನಮ್ಮ ಭಾಗಕ್ಕೆ ಬರ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಖುಷಿಯ ವಿಚಾರ, ದೊಡ್ಡ ಖುಷಿಯ ವಿಚಾರ. ಮೊನ್ನೆ ನಮ್ಮ ಭಂಡಾರಿಯವರು, ಸಂಜೀವ್ ಶೆಟ್ಟರು ಮತ್ತು ತಾವೆಲ್ಲ ನಮ್ಮನ್ನು ಕೂಡ ಆಹ್ವಾನ ಮಾಡಿದ್ರಿ. ನಮ್ಮ ಆಳ್ವ ಅವರು ನಮಗೆಲ್ಲ ಪ್ರೇರಣೆಯಾಗಿದ್ದಾರೆ, ಪ್ರೇರಕರಾಗಿದ್ದಾರೆ. ಅವರು ನಮ್ಮ ಖುಷಿ ಇದೆ ನಮಗೆ ಸಕಲೇಶ್ಪುರದಲ್ಲಿ ಇದನ್ನೆಲ್ಲ ಮಾಡ್ತಿರ್ತಕ್ಕಂಥದ್ದು. ಎಲ್ಲ ರೀತಿಯ ಸಹಕಾರ ನಮ್ಮದು ಅವರಿಗಿದೆ. ಕಾರ್ಯಕ್ರಮ ಒಳ್ಳೆಯದಾಗಲಿ, ಶುಭವಾಗಲಿ. Thank you.
ಆಳ್ವಾಸ್ ವಿರಾಸತ್ ಕಾರ್ಯಕ್ರಮವನ್ನು ಸಮಿತಿಯ ಅಧ್ಯಕ್ಷ ಸಂಜೀತ್ ಶೆಟ್ಟಿ ಮಾತನಾಡಿ, ಈ ಕಾರ್ಯಕ್ರಮ ನಮ್ಮೆಲ್ಲರ ಕಾರ್ಯಕ್ರಮವಾಗಿದ್ದು ನಮ್ಮೆಲ್ಲರ ಮೇಲೆ ವಿಶ್ವಾಸವಿಟ್ಟು ಮೋಹನ್ ಆಳ್ವ ಅವರು ಸಕಲೇಶಪುರದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು, ಊರಿನ ಗಣ್ಯರು, ಪತ್ರಕರ್ತರು ಸೇರಿದಂತೆ ಸಮಸ್ತ ಸಕಲೇಶಪುರದ ಜನತೆ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಕಮಿಟಿಗಳನ್ನು ಮಾಡಲಿಕ್ಕಿದೆ. ಆಹಾರದ ಇರ್ಬೋದು, ಸ್ವಾಗತ ಇರ್ಬೋದು, ಹಲವಾರು ಕಮಿಟಿಗಳಿದೆ, ಪ್ರಚಾರಗಳಿರ್ಬೋದು. ಇದಕ್ಕೆಲ್ಲ ಒಂದು ಕಮಿಟಿ ಜೊತೆ ಹಲವಾರು ಸದಸ್ಯರು ಒಟ್ಟುಗೂಡಿಕೊಂಡು ಈ ಒಂದು ಸಮಾರಂಭವನ್ನು ಮೋಹನ್ ಕೂಡ ಸಕಲೇಶ್ಪುರದಲ್ಲೂ ಕೂಡ ಈ ಸಮಯಕ್ಕೆ ಸರಿಯಾಗಿ ಪ್ರಾರಂಭವಾಗಿ ಸಮಯಕ್ಕೆ ಸರಿಯಾಗಿ ಮುಗಿದಿದೆ ಅಂತ ಹೇಳೋ ಮಾತನ್ನು ನಾವು ಕೂಡ ಅವರನ್ನು ಕೇಳುವಂಥ ಆಲೋಚನೆ ಇಟ್ಕೊಂಡು ಅತ್ಯಂತ ಒಂದು ಸಮಾರಂಭವನ್ನು ಅತ್ಯುತ್ತಮವಾಗಿ ನಡೆಸಿಕೊಡ್ಬೇಕಾಗಿ ಎಲ್ಲ ಸಂಘ ಸಂಸ್ಥೆ ಪದಾಧಿಕಾರಿಗಳಿಗೆ ಹಾಗೂ ಸರ್ವ ನಾಗರಿಕರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈ ಕಡೆಗಳಲ್ಲೆಲ್ಲ ಹೋಗಿ ನಾವು ಕಾರ್ಯಕ್ರಮವನ್ನು ಕೊಟ್ಟು ಮತ್ತೆ ವಾಪಸ್ ಹೋಗ್ತೇವೆ. ಇಲ್ಲಿ ತಾವುಗಳು ನನ್ನ ವಿನಂತಿ ಇಷ್ಟೇ, ಇದಕ್ಕೆ ಯಾವ ರಾಜಕೀಯವೂ ಕೂಡ ಇಲ್ಲ. ಇದು ರಾಜಕೀಯ ಮುಕ್ತವಾಗಿರುವಂಥ, ಇದು ಯಾವುದೇ ಜಾತಿ ಮತ ಪಂಥಕ್ಕಿಲ್ಲ. ಇದು ದೇಶೀಯವಾದಂಥ ಚಿಂತನೆ. ಇದರ ಬಹಳ ಮುಖ್ಯ ನಮ್ಮ ಆಶಯ ಏನು ಕೇಳಿದರೆ, ಎಲ್ಲರೂ ನಾವು ಒಟ್ಟಾಗಬೇಕು. ಎಲ್ಲರೂ ಈಗಂತೂ ಬೇರೆ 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 ಕಾರಣಗಳಿಂದ, ಬೇರೆ ಬೇರೆ ರೀತಿಯಿಂದ ನಾವು ದೂರ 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 ಆಗ್ತಾ ಹೋಗ್ತೇವೆ. ನಮ್ಮಲ್ಲಿ ಬಹಳಷ್ಟು ಅಂತರ ಕಂದಕಗಳು ಆಗ್ತವೆ. ನಾವು ಎಲ್ಲರೂ ಒಂದು ಕಡೆಯಲ್ಲಿ ಒಟ್ಟು ಬಂದು ಸೇರಬೇಕು ಮತ್ತು ನಮ್ಮ ದೇಶೀಯವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಟ್ಟುಕೊಂಡು ನಮ್ಮ ಮನಸ್ಸನ್ನು ಖುಷಿಪಡಿಸಬೇಕು ಎಂಬುದೇ ನಮ್ಮ ಆಶೆ.
ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್ ಮಾತನಾಡಿದರು. ಸಭೆಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಸುಪ್ರದೀಪ್ ಯಜಮಾನ್, ಜಿಲ್ಲಾ ಪಂಚಾಯತ್ ಸದಸ್ಯೆ ಚಂಚಲ ಕುಮಾರಸ್ವಾಮಿ, ಮಲೆನಾಡು ವೀರಶೈವ ಸಮಾಜದ ಅಧ್ಯಕ್ಷ ಧರ್ಮರಾಜ್, ರಂಗಕರ್ಮಿ ಪ್ರಸಾದ್ ರಕ್ಷಿದಿ, ಚನ್ನವೇಣಿ ಎಂ ಶೆಟ್ಟಿ, ಪುರಸಭೆ ಮಾಜಿ ಅಧ್ಯಕ್ಷ ಸದಾಶಿವ ಭಂಡಾರಿ, ಎಡೆಹಳ್ಳಿ ಆರ್ ಮಂಜುನಾಥ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು, ವಿರಾಸತ್ ಕಾರ್ಯಕ್ರಮದ ಕಾರ್ಯದರ್ಶಿ ರವಿಕುಮಾರ್, ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಪ್ಪ ಪೂಜಾರಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ತಮ್ಮಣ್ಣ ಶೆಟ್ಟಿ, ಸಿಪಿ ಪ್ರಸನ್ನಕುಮಾರ್ ಇತರರು ಇದ್ದರು. MB Umesh, TV 46 Malenadu news, Sakleshpur.